ಗುರು, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಆವಾಸ ಯೋಜನೆಯಲ್ಲಿ ನೀವು ಆವಾಸ ಯೋಜನೆಯಲ್ಲಿ ಉಚಿತ ಮನೆ ಪಡೆಯಲು ಯಾವ್ಯಾವ ದಾಖಲಾತಿಗಳು ನಿಮಗೆ ಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಡೈಲಿ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಮೊದಲನೇದು ಬಂದ್ಬಿಟ್ಟು ಅಭ್ಯರ್ಥಿ ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಎರಡನೇದಾಗಿ ಅಭ್ಯರ್ಥಿಯ ತಂದೆ ತಾಯಿ ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಕುಟುಂಬದ ಸದಸ್ಯರು ಎಲ್ಲರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಅಭ್ಯರ್ಥಿದು ಪ್ಯಾನ್ ಕಾರ್ಡು, ರೇಷನ್ ಕಾರ್ಡು ಖಂಡಿತ ಇರಲೇಬೇಕು. ಮತ್ತು ಅಭ್ಯರ್ಥಿಯ ಒಂದು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗತ್ತೆ ಮತ್ತು ಅಭ್ಯರ್ಥಿಯ ಒಂದು ಜಾತಿ ಪ್ರಮಾಣ ಪತ್ರ ಅಂತ ಇರುತ್ತೆ ನೋಡಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅದು ಕೂಡ ಬೇಕಾಗತ್ತೆ. ಮತ್ತು ನೀವು ಎಲ್ಲಿ ಮನೆ ಕಟ್ಟಿಸ್ತಾ ಇದ್ದೀರಾ ಆ ಒಂದು ಸೈಟ್ದು ದಾಖಲೆ ಕೂಡ ಇರಬೇಕಾಗತ್ತೆ. ಅಂದ್ರೆ ಅದ್ರದ್ದೊಂದು ದಾಖಲೆ ಪತ್ರ ಇರುತ್ತಲ್ಲ, ಅದು ಕೂಡ ಬೇಕಾಗತ್ತೆ. ನೀವು ಎಲ್ಲಿ ಮನೆ ಕಟ್ಟಿಸ್ತಾ ಇದ್ದೀರಾ ಆ ಒಂದು ಜಾಗದ ಒಂದು ಫೋಟೋ ಕೂಡ ಬೇಕಾಗುತ್ತೆ. ಮತ್ತು ಇದು ಬಂದ್ಬಿಟ್ಟು ಯಾರು ಯಾರು ಇವ್ರಿಗೆ ಇವ್ರಿಗೆ ಅಂತ ಹೇಳಿ ಲಿಮಿಟೆಡ್ ಇಲ್ಲ. ಎಲ್ಲರೂ ಕೂಡ S C, S T, O B C ಎಲ್ಲ ವರ್ಗದವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಆನ್ಲೈನಲ್ಲಿ ಶುರುವಾಗಿದೆ ಅಪ್ಲಿಕೇಶನ್ಗಳು. ನಿಮ್ಮ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ಕೇಳಿದ್ರೆ ಅವರು ಕೂಡ ನಿಮಗೆ ಐಡಿಯಾ ಕೊಡ್ತಾರೆ. ಇಷ್ಟೇ ಗುರು. ಇದೇ ಥರ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.